ಇನ್ನು byrathi ವಿಚಾರದಲ್ಲಿ ಸೂಕ್ತ ತನಿಖೆ ಆಗಲಿ ಅನ್ನೋದಾಗಿ b y vijayendra ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ನಮ್ಮ ತಂದೆಯ ಕೇಸನ್ನ ಕೂಡ ಅವಳೇ ಬಾರ ಸಮರ್ಥವಾಗಿ ಅವ್ರ ಜೊತೆಯಲ್ಲಿ ಇದ್ರು. ಬಟ್ ನಮ್ಮ ತಂದೆ ವಿರುದ್ಧವೂ ಕೂಡ ಈ ರೀತಿಯ ಕೇಸ್ಗಳನ್ನ ಹಾಕಿದ್ರು. ಆದ್ರೆ ನಮಗೆ ಈ ಹಿಂದೆ ಕ್ಲೀನ್ ಚಿಟ್ ಸಿಕ್ಕಿದೆ. ಬಟ್ ಈ ವಿಚಾರದಲ್ಲೂ ಕೂಡ ಷಡ್ಯಂತ್ರ ಅನ್ನೋದಾಗಿ ಮಾತನಾಡ್ತಿದ್ರು. ಈ ವಿಚಾರ ಮೊದಲಿಗೆ ಬರ್ತಿದ್ದಂತೆ ಮೊದಲು ಕೇಳ್ಬೇಕು ಅನ್ಸುತ್ತೆ ಸರ್. ಯಾಕಂತಂದ್ರೆ ಯಡಿಯೂರಪ್ಪನವರು ಸರ್ಕಾರವನ್ನ ಮಾಡೋಕೆ ಹೊರಟಂತ ಸಂದರ್ಭದಲ್ಲಿ ಓಡೋಡ್ ಬಂದಿದ್ರು. ಬಟ್ ಅಂತ ಸಂದರ್ಭದಲ್ಲಿ ಈಗ ಅವ್ರ ಪರವಾಗಿ ಅವ್ರ ಮನೆ ಹತ್ರ ಹೋಗಿ ಅವ್ರ ಜೊತೆಯಲ್ಲಿ ಒಂದಿಷ್ಟು ಧೈರ್ಯ ತುಂಬಿ ಕೂಡ ವಿಜೇಂದ್ರ ಅವ್ರು ಮಾತನಾಡ್ತಿದ್ದಾರೆ. ಅಂದ್ರೆ ರಾಜಕೀಯ ಷಡ್ಯಂತ್ರ ಅನ್ಸುತ್ತಾ? ಅಂತದ್ದೊಂದು ರಾಜಕೀಯ ಷಡ್ಯಂತ್ರ ಆಗ್ತಿದ್ಯಾ ಬೈರತಿಯವ್ರ ವಿಚಾರದಲ್ಲಿ ಅಂತ?
ಕೊಲೆ ಕೇಸಲ್ಲಿ ಅವರು ಆರೋಪಿತನಾಗಿ ಜೈಲಿಗೆ ಹೋಗಿರುವಂಥದ್ದನ್ನು ಇವರು ಸಮರ್ಥಿಸ್ಕೊಂಡು ಇನ್ನೊಂದು ಯಾವುದೋ ಇವ್ರ ತಂದೆಯವ್ರಿಗೆ ಹೋಲಿಸ್ಕೊಳ್ತಾ ಇರೋದೇ ಒಂದು ದೊಡ್ಡ ದುರಂತ. ಏನು ಮಾತಾಡಿದ್ದಾರೆ?
ಎಸ್, ಬನ್ನಿ ವಿಜೇಂದ್ರ ಅವ್ರು ಏನೇನು ಮಾತನಾಡಿದ್ರಲ್ಲಿ ಹೋಗಿ ನೋಡ್ಕೊಂಬರೋಣ.
ತನಿಖೆ ಮಾಡ್ಲಿ ರೀ. ಉದಾಹರಣೆಗೆ ಯಡಿಯೂರಪ್ಪನವ್ರ ಬಗ್ಗೆನೂ ಕೂಡ ರಾಜ್ಯದ ಮುಖ್ಯಮಂತ್ರಿಗಳಾದಾಗ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ್ರೆ ಭಾರತೀಯ ಜನತಾ ಪಾರ್ಟಿನ ಅಧಿಕಾರ ಹೊರಗೆ. ಇವತ್ತು ಯಾವ್ಯಾವ ವರದಿಗಳು ಯಾವ್ಯಾವ ರೀತಿ ಬಂತು ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ, UPA ಸರ್ಕಾರ ಇದ್ದಾಗಲೇ ತನಿಖೆ ಆಗಿ ಅದರಲ್ಲಿ ಕ್ಲೀನ್ ಚಿಟ್ಟು ಕೂಡ ಸಿಕ್ಕಿದೆ ಯಡಿಯೂರಪ್ಪನವರಿಗೆ. ನಾನಿವತ್ತು ಹೇಳುವಂತದ್ದು, ಬೈರತಿ ಬಸವರಾಜ್ ಪ್ರಕರಣದಲ್ಲಿ ಸರಿಯಾದ ರೀತಿ ತನಿಖೆ ಆಗಬೇಕು. ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ, ಶೀಘ್ರದಲ್ಲಿ ಆಗ್ಬೇಕು ಅನ್ನೋದನ್ನ ಹೇಳಿದ್ರೆ ತನಿಖೆ ಆಗ್ಲಿ, ಆಮೇಲೆ ಅದ್ರ ಬಗ್ಗೆ ಸತ್ಯಾಸತ್ಯತೆ ಗೊತ್ತಾಗ್ತದೆ. ನನ್ನ ಪ್ರಶ್ನೆಗೆ ನಾನೆತ್ತಿರುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿ, ಮಾಡ್ಲಿ, ತನಿಖೆ ಮಾಡ್ಲಿ ರೀ. ಉದಾಹರಣೆಗೆ ಯಡಿಯೂರಪ್ಪನವ್ರ ಬಗ್ಗೆನೂ ಕೂಡ ರಾಜ್ಯದ ಮುಖ್ಯಮಂತ್ರಿ.
ಇದು ವಿಜೇಂದ್ರ ಅವರು ಮಾತು. ನೋಡಿ, ಈ ಹಿಂದೆ ಕೂಡ ನಮ್ಮ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕಿದ್ರು, ಕ್ಲೀನ್ ಚಿಟ್ ಸಿಕ್ತು. ಇದೇ ತರ ಬೈರತಿ ಅವ್ರಿಗೂ ಕೂಡ ಈಗ ಕ್ಲೀನ್ ಚಿಟ್ ಸಿಗುತ್ತೆ ಅನ್ನುವಂತ ಒಂದು ಅಭಿಪ್ರಾಯವನ್ನು ಹೊರಗಾಕ್ತಿದ್ದಾರೆ ಇವರು.
ಇವರೇ ಕ್ಲೀನ್ ಚಿಟ್ ಕೊಡೋಂಗಿದ್ರೆ ಕೊಟ್ಬಿಡ್ಲಿ. ಯಾಕಂದರೆ ಇವರಿಗೆ ಭಾಳ ಸಂಕಷ್ಟದ ದಿನಗಳಲ್ಲಿ ಜೊತೆಯಾಗಿರುವಂಥ ಜೊತೆಗಾರ ಬಿಟ್ಟು ಕೊಡೋದಕ್ಕೆ ಸಾಧ್ಯತೆ ಇಲ್ಲ.
ಹೌದು, ಇಲ್ವೇ ಇಲ್ಲ,
ಇವರೊಂದು ನಾಲ್ಕೈದು ಜನ ಏನು ಬಂದಿದ್ದಾರೆ ಅದರಲ್ಲಿ ಆಗಲೇ ಎಸ್ ಟಿ ಸೋಮಶೇಖರು, ಶಿವರಾಮ್ ಹೆಬ್ಬಾರ್ ಅಂತವರೆಲ್ಲ ಮುನ್ಸ್ಕೊಂಡು ಆಚೆ ಹೋಗಿದ್ದಾಗಿದೆ.
ಹೋಗಿದ್ದಾರೆ.
ಇವರು ಯಾವಾಗ ಮುನ್ಸ್ಕೊಂಡ್ಬಿಡ್ತಾರೇನೋ ಅಂತ ಒಂದು ಭಯದಲ್ಲಿ ಈ ರೀತಿ ಮಾತಾಡುವಂಥದ್ದು ಸಹಜ ಅದು. ಆದರೆ ಗಟ್ಟಿಯಾಗಿ ನಿಲುವು ತಳೆದು ಇವ್ರ ಜೊತೆಗೆ ಇದ್ರಲ್ಲ ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಅವರನ್ನು ಕಾಪಾಡಿಕೊಳ್ಳಬೇಕಾದ ಅನಿವಾರ್ಯತೆ ಇವರಿಗೆ ಇವತ್ತಿನ ಅನಿವಾರ್ಯತೆ ಅವರಿಗೆ.
ಹೌದು ಹೌದು,
ಹಾಗಾಗಿ ಅವ್ರ ಪರವಾಗಿ ಮಾತಾಡಿಕೊಂಡು, ಆದರೆ ಕೊಲೆ ವಿಚಾರದಲ್ಲಿ ಆರೋಪಿತನಾಗಿ ಒಳಗಡೆ ಹೋದಾಗ ಅದೇ ವಿಚಾರದಲ್ಲಿ ಇವರೇನೋ ಸಮರ್ಥಿಸ್ಕೊಂಡು ಬಂದು ಯಾವುದಕ್ಕೋ ಯಾವುದನ್ನು ತಾಳೆ ಹಾಕ್ಕೊಂಡು ಮಾತಾಡುವಂಥದ್ದು ಇದೆಯಲ್ಲ, ಇದು ದುರಂತ.
ಸರಿ ಅಲ್ಲ.
ಇದು ಇವರು ಮಾಡಬಾರ್ದು ಇಂಥವರೆಲ್ಲ. ಏನು ವಿಜೇಂದ್ರ ಅವರು ಯಾಕೋ ಇತ್ತೀಚೆಗೆ ತುಂಬ ದೊಡ್ಡ ಮಟ್ಟಕ್ಕೆ ಈ ರೀತಿಯಾಗಿ ಸದ್ದಾಗೋದಕ್ಕೆ ನೋಡ್ತಾ ಇದ್ದಾರೆ ಅಂತ. BJP ಎಲ್ಲರೂ ಇವ್ರ ಮನೆಗೆ ಹೋಗುವಂಥದ್ದಂತೆ ಬೈರತಿಯವರು ಏನು ಸಾಧನೆ ಮಾಡಿ ಒಳಗಡೆ ಹೋಗಿದ್ದಾರೆ?
ಧೈರ್ಯ ತುಂಬೋದಂತೆ.
ಯಾರೋ ಒಬ್ಬ ಬಿಕ್ಲು ಶಿವ ಅನ್ನೋದನ್ನು ಒಬ್ಬ ರೌಡಿ ಸತ್ತಿರೋದು, ಇನ್ನೊಬ್ಬ ರೌಡಿ ಕೊಂದಿರೋದು, ಇನ್ನೊಬ್ಬ ರೌಡಿಗೆ ಇವರು ಸಾಥ್ ಕೊಟ್ಟಿರುವಂಥದ್ದು.
ಹೌದು. ಹೌದು
ಬೈರತಿ ಹತ್ರ ಸುತ್ತಮುತ್ತಲು ಹೋದರೆ ಇವರು ಏನೇನು ಬ್ರಹ್ಮಾಂಡಗಳು ಮಾಡಿದ್ದಾರೆ ಎಲ್ಲ ಗೊತ್ತಾಗುತ್ತೆ.
ಹೌದು.
ಯಾಕೆ ನಮಗೆ ಗೊತ್ತಿರುವಂಥ ಮಾಹಿತಿಗಳು ವಿಜೇಂದ್ರ ಗೊತ್ತಿರಲ್ವಾ? ಅವರು ಸಹಕಾರಕ್ಕೆ ಹೋಗಬೇಕು, ಸಪೋರ್ಟ್ಗೆ ಹೋಗಬೇಕು ಅಂತಂದಾಗ ಒಂದು ಸಣ್ಣದು ಒಂದು ಕನಿಷ್ಠ ಒಂದು ವ್ಯವಧಾನ ಇಟ್ಕೋಬೇಕಂತ ಇವರು.
ಹೌದು ಹೌದು.
ಇವ್ರಿಗೇನೋ ಒಂದು ಕನಿಷ್ಠ ಪ್ರಜ್ಞೆ ಆದರೂ ಇರಬೇಕು, ಸಾಮಾಜಿಕ ಕಳಕಳಿ ಆದರೂ ಇರಬೇಕು. ಯಾರ ಪರವಾಗಿ ಹೋಗ್ತಾಯಿದ್ದೀವಿ ನೀವು? ಒಳಗಡೆಯಿಂದ ಮಾಡಿ ಸ್ವಾಮಿ, ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾಯಿದ್ದೀರಿ? ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾಯಿದ್ದೀರಿ ನೀವು?
ಒಬ್ಬ ಕೊಲೆ ಆರೋಪಿ, ಸತ್ತವನು ರೌಡಿ, ಸಾಯಿಸಿದವನು ರೌಡಿ ಅಂತ ಏನು ಇವತ್ತು ಕೋರ್ಟ್ ಮುಂದೆ ಆ ಕೇಸಿದೆ, ಆ ಕೇಸ್ ಪರವಾಗಿ ನೀವು ಅವ್ರ ಮನೆಗೆ ಸಾಂತ್ವನ ಅವ್ರ ಫ್ಯಾಮಿಲಿ ಕೊಡಿ, ತೊಂದರೆ ಇಲ್ಲ, ಸಂತೋಷ.
ಹೌದು
ಆದರೆ ಅವರನ್ನು ಸಮರ್ಥಿಸ್ಕೊಂಡು ಮಾತಾಡುವಂಥದ್ದು ಇದೆಯಲ್ಲ, ಇನ್ನು ಕೋರ್ಟಲ್ಲಿದೆ. ಹಾಗಾದ್ರೆ ನೀವೇ ತೀರ್ಪು ಕೊಟ್ಬಿಡ್ರಿ, ನೀವೇ ಕೋರ್ಟ್ ಆದರೆ ನೀವೇ ತೀರ್ಪು ಕೊಟ್ಬಿಡ್ರಿ. ನ್ಯಾಯಾಲಯಕ್ಕೆ ಏನಕ್ಕೆ ಹೋಗ್ಬೇಕಿತ್ತು ಆ ಕೇಸು? ಯಾವುದೋ ಕೇಸನ್ನು ಎಲ್ಲಿಗೋ ಯಾಕೆ ತಳೆ ಹಾಕ್ತೀರಿ? ನಿಮ್ಮ ತಂದೆ ಕೇಸೇನು, ಇವ್ರು ಮಾಡಿರೋ ಕೇಸೇನು ಅಲ್ವಾ?
ಹೌದು
ಇವ್ರು ಮಾಡಿರೋ ಕೇಸು ಬೇರೆ ಇದೆ.
ಹೌದು,
ಇವರು ಅರೆ ಇವರು ಅಲ್ಲಿಯ ಎಲ್ಲ ಭೂಮಿಗಳಿಗೂ ನಾನು ಬೇಲಿ ಸುತ್ಕೊಂಡು ಓಡಾಡ್ತೀನಿ, ಬಾಯಿ ಇಲ್ದವ್ರ ಬಾಯಿಗೆ ನಾವು ಬೀಗ ಬಡಿತೀನಿ ಅಂತ ಬಿಟ್ಟು ಹೋಗಿದ್ದ ಪರಿಣಾಮ ಇವತ್ತು ಕಾಣಿಸ್ತಾ ಇರುವಂಥದ್ದು.
ಎಕ್ಸಾಕ್ಟ್ಲಿ, ಹೌದು,
ಇದರ ಪರಿಣಾಮ ಇದು. ಯಾರು ಬಾಯಿ ಇಲ್ದವರಿಗೆಲ್ಲ ಬೀಗ ಬಡಿತೀನಿ ಅಂತ ಬಿಟ್ಟು ಹೋಗಿ ಬೇಲಿ ಭೂಮಿಗೆ ಎಲ್ಲದಕ್ಕೂ ಬೇಲಿ ಸುತ್ಕೋತೀನಿ ಅಂತ ಹೋಗಿದ್ದ ಪರಿಣಾಮ ಇವತ್ತಾಗಿದೆ.
ಹ್ಞೂ ಹ್ಞೂ
ರೌಡಿಗಳನ್ನು ಬಿಟ್ಟಿದ್ದಾರೆ, ಅವನು ಯಾರೋ ಪ್ರತಿರೋಧ ತೋರಿದಾನೆ, ಆ ರೌಡಿಗೆ ಹೆಚ್ಚಾಗಿದೆ, ಇವನು ಮುಗಿಸಿದಾನೆ, ಕಳಿಸಿದಾನೆ ಅನ್ನುವಂಥದ್ದು ಇದೆ.
ಹೌದು,
ಸೊ ಬೈರತಿ ಬಸವರಾಜ್ ಅವರು ಒಂದು ಸರಿ ಹೇಳ್ತಾರೆ ನನಗೆ ಜಗ್ಗ ಗೊತ್ತೇ ಇಲ್ಲ ಅಂತ. ಕುಂಭಮೇಳದಲ್ಲಿ ಎಲ್ಲ ಒಟ್ಟಿಗೆ ಹೋಗಿ ಫೋಟೋ ತಗೊಂಡಿರೋದು ವೈರಲ್ ಆಗ್ತಿದೆ.
ಅನೇಕ ಫೋಟೋಸ್ಗಳಿದೆ.
ಇವರು ಬರ್ತ್ಡೇಗೆ ಅವ್ರದ್ದು ಎಲ್ಲ ಮೆರೆದಾಟಗಳಿದ್ದಾವೆ, ಫೋಟೋಗಳಿದ್ದಾವೆ, ಸಾಕ್ಷಿ ಇದ್ದಾವೆ.
ಹೌದು,
ಎಲ್ಲ ಸಾಕ್ಷಿಗಳಿದ್ದೂ ನನಗೆ ಅವ್ನ ಸಂಬಂಧ ಇಲ್ಲ ಅಂತ ರೀತಿಯಲ್ಲಿ ಮಾತಾಡಿಕೊಂಡು ಇವತ್ತು ನೀವು ಹೋಗಿದ್ದೀರಿ, ಕೇಸಾಗಿದೆ. ಇದೇ ಜಗ್ಗ ಮತ್ತು ರೌಡಿ ಶೀಟರ್ ಅಜಿತ್ತನ್ನು ಸೇರಿಸ್ಕೊಂಡು ಏನೇನು ಅಕ್ರಮಗಳು ಮಾಡಿದಿರಿ ನೀವು? ಎಷ್ಟು ಭೂ ವ್ಯವಹಾರ ಮಾಡಿದಿರಿ? ಈ ವ್ಯವಹಾರಗಳೆಲ್ಲ ಪೊಲೀಸರಿಗೆ ಗೊತ್ತಿಲ್ಲದೆ ಇರುವಂಥದ್ದ? ಬರೀ ಪತ್ರಕರ್ತರಿಗೆ ಮಾತ್ರ ಗೊತ್ತಿದೆಯಾ ಮಾಹಿತಿ? ಅಜಿತ, ಜಗ್ಗ ಎಲ್ಲ ಸೇರಿಕೊಂಡು ಬೈರತಿ ಬಸವರಾಜ್ ಅವರಿಗೆ ಎಷ್ಟು ಭೂ ವ್ಯವಹಾರದಲ್ಲಿ ಸಹಕರಿಸಿದ್ದಾರೆ? ಈ ಸಹಕಾರಗಳಿಂದ ಇವರಿಗೆ ಎಷ್ಟು ಲಾಭ ಆಗಿದೆ? ಈ ಲಾಭದಿಂದ ಇವತ್ತು ನೀವು ಯಾವ ಪರಿಣಾಮದಲ್ಲಿ ಇದ್ದೀರಿ? ಇವೆಲ್ಲವೂ ಜನ ನೋಡಿದ್ದಾರೆ. ಯಾವ ಇಡೀ ರಾಜ್ಯದ ಜನತೆ ನೋಡದೇ ಇರಬಹುದು, ಆದರೆ ಭೈರತಿಯ ಸುತ್ತಮುತ್ತಲಿನ ನಿಮ್ಮ ಕ್ಷೇತ್ರದ ಜನ ಏನಿದ್ದಾರೆ ಎಲ್ಲರೂ ನೋಡಿದ್ದಾರೆ, ಎಲ್ಲರೂ ನೋಡಿದ್ದಾರೆ. ಸಾಮೂಹಿಕವಾಗಿ ಇವತ್ತು ನಿಮ್ಮ ಬಗ್ಗೆ ಯಾರೇ ಪ್ರತಿಭಟನೆ ಮಾಡ್ತಾ ಇಲ್ಲ, ಜನ ದಂಗೆ ಎದ್ದಿಲ್ಲ, ಅಯ್ಯೋ ನಮ್ಮ ಶಾಸಕರು ಹೋಗ್ಬಿಟ್ರಲ್ಲ ಜೈಲಿಗಂತ ಯಾವತ್ತೂ ಬಂದಿಲ್ಲ, ಇವತ್ತಿಗೂ ಆಗಿಲ್ಲ, ಆಗಿದೆ.
ಹಾಗೇ ಇಲ್ಲ, ಹಾಗೇ ಇಲ್ಲ.
ಸೊ ಸಹಜವಾಗಿ ನಿಮಗೂ ಗೊತ್ತಾಗಬೇಕು, ನೀವು ಮಾಡಿರುವ ಕೆಲವೊಂದು ದುಷ್ಪರಿಣಾಮಗಳನ್ನು ಎದುರಿಸ್ತಾ ಇದ್ದೀನಿ ಅಂತ. ಸಹಜವಾಗಿ ನೀವು ಅಲ್ಲಿ ಹೋಗಿದ್ದೀರಿ, ಅದನ್ನು ಎದುರಿಸಿ ಮುಂದೆ ಬಂದು ಮತ್ತೆ ಕ್ಷೇತ್ರದಲ್ಲಿ ಒಂದಷ್ಟು ಒಳ್ಳೆಯ ಕೆಲಸ ಮಾಡಿಬಿಟ್ಟು ಈ ಕೆಟ್ಟ ಕೆಲಸನ ಮುಚ್ಚುವಂಥ ಪ್ರಯತ್ನ ಮಾಡಬೇಕೇ ವಿನಃ ಇಂಥವರ ಸಹಕಾರದೊಂದಿಗೆ ಇವರು ಸಮರ್ಥಿಸ್ಕೊಂಡು ಮಾತಾಡುವಂಥವ್ರ ಜೊತೆಗೆ ನಿಂತ್ಕೊಂಡು ಮತ್ತೇನೋ ಕಿತಾಪತಿಗಳು ಮಾಡ್ಕೊಂಡು ಹೋದರೆ ಆ ಕ್ಷೇತ್ರದಲ್ಲಿ ಮತ್ತೆ ನೆಲೆ ಇಲ್ಲದಂತರಾಗ್ತೀರಿ.
ಎಕ್ಸಾಕ್ಟ್ಲಿ,
ವಿಜಯೇಂದ್ರ ಅವರು ಅದನ್ನೇ ಮಾಡಿದ್ದು.
ಹೌದು
ಇವತ್ತು ಪಕ್ಷದ ಏನೋ ನಿಲುವನ್ನು ಉಳಿಸ್ಕೊಳ್ಬೇಕು, ಪಕ್ಷದ ಮಾನ ಉಳಿಸ್ಕೋಬೇಕು ಅನ್ನುವಂಥದ್ದು, ಇಂಥವ್ರನ್ನೆಲ್ಲ ನೀವು ಸಹಕಾರ ಕೊಡ್ತಾ ಹೋದ್ರೆ ಕೇಸು ಕೊಲೆ ಕೇಸು ಸ್ವಾಮಿ,
ಹೌದು, A5 ಆಗಿದ್ದಾರೆ.
A5 ಆರೋಪಿ, ಜಗ್ಗನ ಜೊತೆ ನಿಕಟ ಸಂಪರ್ಕ, A1 ಜೊತೆ ನಿಕಟವಾಗಿ ಸಂಪರ್ಕದಲ್ಲಿದ್ದಂಥವ್ರು, ಭೂಮಿ ವ್ಯವಹಾರ ಮಾಡ್ತಿರುವಂಥವ್ರು, ಇದೆಲ್ಲ ಪೊಲೀಸರಿಗೆ ಮಾಹಿತಿ ಆಧರಿಸಿನೇ ಅಷ್ಟು ತನಿಖೆ ಚುರುಕಾಗಿ ಇವತ್ತು ಬಂಧನಕ್ಕೊಳಗಾಗಿರುವಂಥದ್ದು.
ಹೌದು, ಹ್ಞೂ
ಒಂದು ಕನಿಷ್ಠ ಪ್ರಜ್ಞೆನೂ ಇಲ್ಲದೆ ಇರೋ ರೀತಿಯಲ್ಲಿ ಸಾಮಾಜಿಕ ಸಾಮಾಜಿಕವಾಗಿ ಬಂದು ಮಾತಾಡ್ತೀರಿ ನೀವು, ನಿಮ್ಮ ಬಗ್ಗೆ ಎಲ್ಲ ಹೇವರಿಕೆ ಆಗುತ್ತೆ. ನೀವು ಎಂಥವ್ರನ್ನ ಸಮರ್ಥಿಸ್ಕೊಳ್ತೀರಿ ಅನ್ನೋದ್ರ ಮೇಲ್ಗಡೆ ನಿಮ್ಮ ಪಕ್ಷದ ಸಿದ್ಧಾಂತದ ಮೇಲೆ ನಮಗೆ ಒಂದೊಂದ್ಸರಿ ಅನುಮಾನ ಬಂದ್ಬಿಡುತ್ತೆ.
ಹೌದು, ಆರಂಭಿಕವಾಗಿ ಸುಪ್ರೀಂ ಕೋರ್ಟ್ಗೆ ಹೋದ್ರು ಕೂಡ ಅಲ್ಲೇ ಬೇಲ್ ಸಿಕ್ಕಿಲ್ಲ. ಅಂದ್ರೆ ಈ ಪ್ರಕರಣ ಎಷ್ಟು ಸೂಕ್ಷ್ಮವಾಗಿದೆ ಅನ್ನೋದು ಅದರಲ್ಲೇ ಅರ್ಥ ಮಾಡ್ಕೋಬೇಕು ನಾವು.
ಎಲ್ಲೂ ಸಿಗೋದಿಲ್ಲ ಇವರಿಗೆ, ಎಲ್ಲೂ ಸಿಗೋದಿಲ್ಲ.
ಹೌದು.
ಯಾಕಂದರೆ ಎಲ್ಲ ಸ್ಪಷ್ಟವಾದ ಮಾಹಿತಿನ ಆಧರಿಸಿ ಎಲ್ಲ ವಿಡಿಯೋಗಳು ಮತ್ತು ಈಗಾಗಲೇ ಇವ್ರ ಕೊಲೆ ಸಂದರ್ಭದಲ್ಲಿ ಇವರು ಇದ್ದಿದ್ದು, ಇವ್ರ ಫೋನು ಸಂಗ್ರಹಗಳು, ಟವರ್ ಲೊಕೇಶನ್ಗಳು ಎಲ್ಲ ಮಾಹಿತಿಯನ್ನು ಆಧರಿಸಿ ಕೋರ್ಟ್ಗೆ ಅಂದರೆ ನ್ಯಾಯಾಲಯಕ್ಕೆ ತಲುಪಿಸಿದ ನಂತರದಲ್ಲಿ ಇವರಿಗೆ ವಾರಂಟ್ ಇಶ್ಯೂ ಆಗಿರುವಂಥದ್ದು.
ಹೌದು, ಬಟ್ ಶಾಸಕರು ಸ್ಟ್ಯಾಂಡು
ಏಕಾಏಕಿ ಬಂದು ಇವರು ದುಡ್ಡಿನ ಮದದಲ್ಲಿ ಏನೋ ಒಂದು ಮಾಡಿಬಿಡ್ತೀನಿ ಅನ್ನುವಂಥದ್ದನ್ನು ಏನು ಕಣ್ಣ ಮುಚ್ಚಲೇ ಇದ್ದರು, ಕೊನೆಗೇನಾಯಿತು, ಸರೆಂಡರ್ ಆಗುವಂಥ ಪರಿಸ್ಥಿತಿ ಬಂತು.
ಬಂತು. ಹೌದು.
ಹಾಗಾಗಿ ಕೆಲವೊಂದು ಇವತ್ತು ನಮಗೆ ಪ್ರಜ್ವಲ್ ರೇವಣ್ಣ, ದರ್ಶನ್ನು, ಈ ಬೈರತಿ ಬಸವರಾಜ್ ಇಂಥ ಕೇಸುಗಳು ಸಮಾಜಕ್ಕೆ ಒಂದು ದೊಡ್ಡ ಮಟ್ಟದ ಸಂದೇಶ ಕೊಟ್ಟಿದ್ದಾವೆ. ದುಡ್ಡಿಂದ ಎಲ್ಲವನ್ನೂ ಕೊಂಡುಕೊಳ್ಳೋದಕ್ಕಾಗೋದಿಲ್ಲ ಅನ್ನುವಂಥ ಕೆಲವೊಂದು ದೊಡ್ಡ ಸಂದೇಶ ಕೊಟ್ಟಿದ್ದಿದೆಯಲ್ಲ, ಇದು ಸಮಾಜಕ್ಕೆ ಮಾದರಿ.